ನೀವು ನೋಡ್ತಾ ಇದ್ದೀರಾ CBT Kannada TV.
Mandya ನಗರದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ಡಾ.ಎಚ್.ಡಿ. ಚೌಡಯ್ಯ ಸಭಾಂಗಣದಲ್ಲಿ ಪಿಇಟಿ ಶಿಕ್ಷಣ ಸಂಸ್ಥೆ ಮಂಡ್ಯದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ 15ನೇ ಘಟಿಕೋತ್ಸವ ಪದವಿ ಪ್ರದಾನ ಸಮಾರಂಭ ಜರುಗಿತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರಿನ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿರವರು ವಹಿಸಿದ್ದರು.
ತಾವು ಗ್ರಾಜ್ಯುಯೇಷನ್ ಡೇಗೆ ಆಗಮಿಸಿದ್ರ. All the graduates and their parents, I welcome you all to this great function. ಮೊದಲನೇದಾಗಿ ನಮ್ಮ ಗುರುಗಳು ಬಂದಿದ್ದು ವೈಯಕ್ತಿಕವಾಗಿ ಹಾಗೂ ಸಂಸ್ಥೆ ಕಡೆಯಿಂದ ನಾವು ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಗುರುಗಳೇ. ಯಾಕಂದರೆ ಇವತ್ತು ತಾವು ಇಲ್ಲಿ ಬಂದಿರೋದೇ ನಮಗೊಂದು ಸೌಭಾಗ್ಯ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ ಮಕ್ಕಳೇ, ಅವ್ರ ಸಂಸ್ಥೆಯಲ್ಲಿ 15,000 ಜನ ಸಿಬ್ಬಂದಿ ವರ್ಗದವರಿದ್ದಾರೆ. 1 ಲಕ್ಷ ಒಂದು ವರ್ಷಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾರೆ. ನಮ್ಮ ದೇಶದಲ್ಲೇ ವಿದೇಶದಲ್ಲೂ ಜೇಸಿಸ್ ಇನ್ಸ್ಟಿಟ್ಯೂಷನ್ಸ್ಗಳಿದೆ. ಯಾಕಂದರೆ ಒಬ್ಬ ದೈವ ಸ್ವರೂಪಿ ನಮ್ಮ ಸ್ವಾಮೀಜಿಯವರು ಇಲ್ಲಿ ಆಗಮಿಸಿರೋದೇ ನಮಗೊಂದು ಭಾಗ್ಯ ಅಂತ ಹೇಳ್ತಾ, ಯಾಕಂದರೆ ಒಂದು ವರ್ಷಕ್ಕೆ 1 ಲಕ್ಷ ಜನ ಪ್ರಾಡಕ್ಟ್ಸು ಅವ್ರ ಇನ್ಸ್ಟಿಟ್ಯೂಷನ್ಸಿಂದ ಆಚೆ ಬರೋದು ಅಂದರೆ ಅದು ಕಮ್ಮಿ ಅಲ್ಲ. 15,000 ಕುಟುಂಬ ಉಳಿಯತ್ತೆ ಅಲ್ಲಿ ಸಿಬ್ಬಂದಿ ವರ್ಗದವ್ರು ಕೆಲಸ ಮಾಡ್ತಿರೋದ್ರಿಂದ. ಅದು ದಿನನಿತ್ಯ ಅನ್ನ ದಾಸೋಹ ನಡೆಯುತ್ತೆ. ಪ್ರತಿ ಒಬ್ಬರು ಹೋಗಲಿ, ನಾವು ಹೋದಾಗಲೂ ಅಷ್ಟೇ, ಯಾವಾಗಲೇ ಹೋಗಲಿ, ಯಾವುದು ಆತಿಥ್ಯ ಇದೆಯಲ್ಲ ಮಠದ್ದು, ಅದಕ್ಕೆ ನಾವು ಆಭಾರಿಯಾಗಿರಬೇಕು. ಯಾವುದು ಬಡವ ಶ್ರೀಮಂತ ಮೇಲು ಕೀಳು ಯಾವುದೇ ಜಾತಿ ನೋಡ್ದೇನೆ ಅವರು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಬರ್ಮಾಡಿಕೊಂಡು ಒಂದು ಶಾಲ್ ಹಾಕಿ ಒಂದು ಹಣ್ಣು ಕೊಟ್ಟು ಪ್ರಸಾದ ಮಾಡಿ ಕಳಿಸ್ತಾರೆ. ಆ ಮಠಕ್ಕೆ ನಾವು ವೈಯಕ್ತಿಕವಾಗಿ ಅದು ಸಂಸ್ಥೆಯಿಂದ ಮತ್ತೊಮ್ಮೆ ಧನ್ಯವಾದನ ಸಲ್ಲಿಸ್ತಾ, ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ತಾವೆಲ್ಲ ಈಗ ವಿದ್ಯಾಭ್ಯಾಸ ಮುಗಿಸಿ ಕೆಲಸದ ಕಡೆ ಹೋಗಿದ್ದೀರಾ, ಕೆಲಸ ಮಾಡಿ. ಹಿಂದೆ ಯಾರು ನಿಮ್ಮ ಗುರುಗಳಿದ್ದಾರೆ, ಮುಖ್ಯವಾಗಿ ನಿಮ್ಮ ತಂದೆ ತಾಯಿದಿರು ಈ ಮಟ್ಟಕ್ಕೆ ನಿಮ್ಮನ್ನ ಬೆಳೆಸಿದ್ದಾರೆ. ಕಷ್ಟವೋ ಸುಖವೋ ಸಾಲ ಮಾಡಿರ್ತಾರೆ. ಬೇಜಾರು ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ಗೆ ಯಾಕೆ ಹೇಳ್ತೀನಿ ಅಂದರೆ, ನಾವು ಮ್ಯಾನೇಜ್ಮೆಂಟ್ ಸೀಟ್ ಬಂದಾಗ ನಿಮ್ಮ ಪೇರೆಂಟ್ಸ್ನ ನೋಡೋಕ್ಕಾಗಲ್ಲ. ಅವ್ರು ಅಳಲು ತೋರಿಸ್ಕೊತಾರಲ್ಲ ಮಕ್ಕಳೇ, they struggled a lot. ಈಗ ನಾನು ಎಂತಕ್ಕೆ ಬರ್ಬೇಕಂದ್ರೆ ನಮ್ಮ ತಾಯಿ ತಂದೆ ತುಂಬ ಕಷ್ಟಪಟ್ಟು ನಮ್ಮನ್ನ ಒಳ್ಳೆಯ ಕಾಲೇಜಲ್ಲಿ ಓದಿಸಿ ಬೆಳೆಸಿದ್ದಾರೆ.
ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ 15ನೆಯ ಗ್ರ್ಯಾಜುಯೇಷನ್ ಡೇ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಪದವಿಯನ್ನು ಗಳಿಸ್ತಕ್ಕಂತಹದ್ದು ಒಂದು ನಿರ್ಣಾಯಕವಾದಂತಹ ಘಟ್ಟ. ಅದುವರೆಗಿನ ಜೀವನಕ್ಕೂ ನಂತರದ ಜೀವನಕ್ಕೂ ಅನೇಕ ವ್ಯತ್ಯಾಸಗಳಿರುತ್ತೆ. ಬದುಕಿನ ನಿಜವಾದಂತಹ ಸವಾಲುಗಳನ್ನು ಎದುರಿಸುವಂತಹ ಒಂದು ಸ್ವತಂತ್ರ ಬದುಕನ್ನು ನಡೆಸುವಂತಹ ದಿನಮಾನಕ್ಕೆ ಕಾಲಿಡುವಂತಹ ಒಂದು ಶುಭ ಸಂದರ್ಭ.
ಇಲ್ಲಿ BE graduates ಮತ್ತು ಸ್ನಾತಕೋತ್ತರ ಪದವಿ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಪದಕಗಳನ್ನು, ಮೆರಿಟೋರಿಯಸ್ ಸ್ಕಾಲರ್ಶಿಪ್ಪನ್ನು ಪಡೆದಂತಹ ಎಲ್ರಿಗೂ ಹಾರ್ದಿಕವಾದಂತಹ ಅಭಿನಂದನೆಗಳು. ಇಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಇಬ್ಬರೂ ಒಟ್ಟಾಗಿಯೇ ಪದವಿಗಳನ್ನು ಪಡೆದಿರ್ತಕ್ಕಂತಹದ್ದು ಒಂದು ಸಂತೋಷ ಸಂಗತಿ. ಮೈಸೂರಿನಲ್ಲಿ ಒಂದು ಕಾನೂನು ಕಾಲೇಜಿನಲ್ಲಿ ಇದೇ ಪದವೀಧರರ ದಿನಾಚರಣೆ ಇತ್ತು. ಅಲ್ಲಿಗೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳೊಬ್ಬರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಅಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಎಲ್ಲ ಹೆಣ್ಮಕ್ಳೇ ಇದ್ದರು, ಒಬ್ಬರು ಹುಡುಗರಿರಲಿಲ್ಲ. ಸೊ ಅವ್ರು ಕಂಗ್ರ್ಯಾಚುಲೇಟ್ ಮಾಡುವಾಗ ನ್ಯಾಯಮೂರ್ತಿಗಳಂದರು, "First I want to congratulate all boy students. Because of your sacrifice they got the medals" ಅಂತ. ಅಂದರೆ ಯಾವುದನ್ನು ಅವ್ರು ಕೊಟ್ಟ ದಾನ ಇವ್ರು ಕೊಟ್ಟರೆ, ಅವರು ಬಹಳ ಕಷ್ಟಪಟ್ಟು ಓದಿದ್ರೆ ಇವ್ರಿಗೆ ಎಲ್ಲಿ ಸಿಗ್ತಿತ್ತು ಅಂತ. ಇಲ್ಲಿ ಮಂಡ್ಯ ಒಂದು ಗ್ರಾಮಾಂತರ ಪ್ರದೇಶದ ಮಕ್ಕಳು ಹೆಚ್ಚು ಓದುವಂತಹ ಸಂಸ್ಥೆ. ಆದ್ದರಿಂದ ಇಲ್ಲೆಲ್ಲರೂ ಕೂಡ ಸಮಾನವಾಗಿ ಸ್ಪರ್ಧಾತ್ಮಕವಾಗಿ ಓದಿ ಅಂತಹ ಪದಕಗಳನ್ನು ಸಮಾನವಾಗಿ ಹಂಚಿಕೊಂಡಿರ್ತಕ್ಕಂತಹದ್ದು ಸಂತೋಷದ ಸಂಗತಿ. ಮಂಡ್ಯ PES ಸಂಸ್ಥೆ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ. ಇದನ್ನು ಪ್ರಾರಂಭಿಸಿದಂಥವರು ಕೆ.ವಿ. ಶಂಕರೇಗೌಡರು. ಆ ದಿನಮಾನದ he was one of the most powerful ministers of Karnataka state. ಅವಾಗ ಆ ದಿನಮಾನದಲ್ಲಿ ಅವರು ಮಂಡ್ಯಕ್ಕಷ್ಟೇ ಮಾಡಿದ್ರು ಅಂತಲ್ಲ, ಅವರಿಗೆ ನಿತ್ಯ ಸಚಿವರು ಅಂತಲೇ ಕರೀತಾ ಇದ್ದಿದ್ದು. ಅವರು ಅಷ್ಟೊಂದು ಅಧಿಕಾರಯುತವಾಗಿ ಜನರನ್ನು ನಿಯಂತ್ರಿಸುವಂತಹ, ಜಿಲ್ಲೆಗೆ ಬೇಕಾದಂತಹ ಸೌಲಭ್ಯಗಳನ್ನು, ಒಂದು ಸಾಮರ್ಥ್ಯವನ್ನು ಹೊಂದಿದಂತಹ ಒಂದು ಅಪರೂಪದ ರಾಜಕಾರಣಿ ಅವರು. ಇವತ್ತು ಮೈಸೂರು ವಿಶ್ವವಿದ್ಯಾಲಯ ಒಂದು ಕಾಲಕ್ಕೆ ಮಂಡ್ಯ, ಮರಕೇರ, ಚಾಮರಾಜನಗರ ಎಲ್ಲ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿತ್ತು, ದಾವಣಗೆರೆ, ಚಿತ್ರದುರ್ಗ ಎಲ್ಲ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಬಹಳವಾಗಿ ಬೆಳೀಲಿಕ್ಕೆ ಮುಖ್ಯ ಕಾರಣರು ಯಾರು ಅಂತಂದ್ರೆ ಶಂಕರೇಗೌಡರು ಅಂತ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ.
ಈ ದಿನದ ಕಾರ್ಯಕ್ರಮದಲ್ಲಿ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಭಕ್ತಿಪೂರ್ವಕ ವಂದನೆಗಳು. Dr. H. M. Nanjundaswamy, Principal of this institute, will take this opportunity to welcome you all for this Mandya. ನಾವು ಯಾವುದೇ ಒಂದು ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ಬೇಕು. So that's why I would like to seek the blessings of late Shri
Donated by Dr. K.P. Srinivasa Shetty, Bengaluru, for overall topper in Mechanical Engineering Science.
Srimati N. Premalata Endowment Award donated by Shri S. Narasimhamurthy Mandya for overall lady topper in electronics and communication. Former President PETR Mandya for topper in MTech CAD of Structures. Srimati Tayamma Lingaya Merit Award donated by Dr. Ramalingaya, Director PETR Mandya for topper in MTech CAD of Structures.
ನಿಮ್ಮ ಸಂಸ್ಥೆಗೆ ಎಲ್ಲಿ ಓದಿದ್ದೀರಾ, ನಮ್ಮ ಸಂಸ್ಥೆ ಅಂತಲ್ಲ, ನೀವು ಯಾವುದೇ ಸಂಸ್ಥೆ ಹೋದ್ರೂ ತಾವು ನೆನ್ಸ್ಕೊಳ್ಳಿ ಅಂತ ಹೇಳೋದು ಇಷ್ಟೇ ಹೇಳೋದು. ಅಷ್ಟು ಹೇಳಿದ್ರು ಪಾಪ ಇಬ್ಬರು ಮೂರು ಜನ ಅಲ್ಲಿ ಮಕ್ಕಳು ನಗ್ತಾ ಇದ್ದಾರೆ. ನಗದಲ್ಲ, ಸಬ್ಜೆಕ್ಟ್ ತಿಳ್ಕೋಬೇಕು. ಏನರಪ್ಪ, ನಿಮಗೆ ಯಾರು ನಗ್ತಿದ್ದೀರಲ್ಲ ಅವ್ರಿಗೆ ಹೇಳ್ತಾರೆ, ನಗದಿಲ್ಲ ಏನಿಲ್ಲ, ಸಬ್ಜೆಕ್ಟ್ ತಿಳ್ಕೊಳ್ಳಿ. ನಿಮ್ಮ ಪೇರೆಂಟ್ಸು ಇಲ್ಲಿದ್ದಾರೆ, ನಕ್ಕಿದ್ರೆ ಏನಾಗಲ್ಲಮ್ಮ. You have to show it in your work. ಅರ್ಥ ಆಯ್ತಾ? ಭಾಷಣ ಮಾಡ್ಬೇಕಾದ್ರೆ ನಗಬೇಡಿ, ತಗೊಳ್ಳಿ. ನೀವು ನಾಳೆ ಈ ಜಾಗದಲ್ಲಿ ಭಾಷಣ ಮಾಡ್ಬೋದೇನೋ, ಅರ್ಥ ಆಯ್ತಾ? ವಿಶೇಷವಾಗಿ ಹೇಳ್ಬೇಕಾದ್ರೆ ಒಳ್ಳೇದ್ನ ಹೇಳೋದನ್ನ ತಗೊಳ್ಳಿ, ಆಗ್ಲಿಲ್ಲ ಸುಮ್ಮನೆ ಬಿಡಿ, ಇನ್ನೇನು ಹೇಳಕ್ ಹೋಗಲ್ಲ. ಯಾಕಂದ್ರೆ ಇವತ್ತು ನೀವು ಒಂದು ಹಾದಿ ಹಿಡ್ದಿದ್ದೀರಾ, ನಿಮ್ಮ ಹಾದಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮ್ಮ ಸಂಸ್ಥೆಗೆ ತಾವು ಅಮೂಲ್ಯವಾದ ಅಡ್ವೈಸಸ್ನ ಕೊಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ಸ್ವಾಮೀಜಿಯವರಿಗೆ ನಾವು ಸಂಸ್ಥೆ ವತಿಯಿಂದ ತಮಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತೀನಿ ಸ್ವಾಮೀಜಿಯವರೇ. ಧನ್ಯವಾದ.